ಗೋಮಾಂಸ ರಫ್ತು ಮಾಡುವುದನ್ನು ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ನಿಷೇಧಿಸಿದ್ರೆ ಗೋಹತ್ಯೆಗೆ ಕಡಿವಾಣ ಬೀಳುತ್ತದೆ. ಗೋಹತ್ಯೆ ಬಗ್ಗೆ ಮಾತನಾಡುವವರು ಮೋದಿ ಅವರಿಗೆ ಕಸಾಯಿಖಾನೆ ಬಂದ್ ಮಾಡಲು ಹೇಳಲಿ ಎಂದು ಬಿಜೆಪಿಗೆ ಸಚಿವ ಮಂಕಾಳ್ ವೈದ್ಯ ಸವಾಲೆಸೆದಿದ್ದಾರೆ. ಸೋಮವಾರ ಹೊನ್ನಾವರದ ಕಾಸರಗೋಡಿನಲ್ಲಿ ನಡೆದ ಕಾಂಡ್ಲಾ ಉತ್ಸವದಲ್ಲಿ ಪಾಲ್ಗೊಂಡ ನಂತರ ಸುದ್ದಿಗಾರರ ಪ್ರಶ್ನೆಗೆ ಉತ್ತರಿಸಿ ಬಿಜೆಪಿ ಶಾಸಕರು ಸಚಿವರ ಕಸಾಯಿಖಾನೆ ಬಂದ್ ಮಾಡಿಸ್ಲಿ, ಆಗ ಗೋಹತ್ಯೆಯೇ ನಿಂತು ಹೋಗುತ್ತೆ. ಇಡೀ ರಾಜ್ಯ ಕೋಮುದ್ವೇಷದ ನೆಲ ಆಗಲು ಬಿಡುವುದಿಲ್ಲ. ಜನರಿಗೆ ಗೊಂದಲ ಮಾಡುವುದೇ ಬಿಜೆಪಿಗರ ಕೆಲಸ. ಗೊಂದಲ ಮೂಡಿಸುವ ಮೂಲಕ ನಮ್ಮ ಸರ್ಕಾರಕ್ಕೆ ಸುಮ್ಮನೆ ತೊಂದರೆ ಕೊಡುತ್ತಿದ್ದಾರೆ. ಬಿಜೆಪಿ ಸರ್ಕಾರದ ಅವಧಿಯಲ್ಲೇ ವಿದ್ಯುತ್ ಶುಲ್ಕ ಹೆಚ್ಚಳ ಮಾಡಲಾಗಿತ್ತು. ಅಧಿಕಾರಿಗಳು ಇದನ್ನ ಗೌಪ್ಯವಾಗಿ ಇಟ್ಟು ಈಗ ಪ್ರಕಟಿಸಿದ್ದಾರೆ. ನಾವು ಎರಡ್ನೂರು ಯೂನಿಟ್ವರೆಗೆ ಉಚಿತ ವಿದ್ಯುತ್ ನೀಡುತ್ತಿದ್ದೇವೆ. ನಮ್ಮ ಉಚಿತ ಯೋಜನೆಗಳ ಜಾರಿಯಲ್ಲಿ ಯಾವುದೇ ಗೊಂದಲ ಇಲ್ಲ. ಶಿಕ್ಷಣಕ್ಕೆ ನನ್ನ ಮೊದಲ ಆದ್ಯತೆಯಾಗಿದ್ದು, ಹೊನ್ನಾವರದ ಸೆಂಟ್ ಆಂಥೋನಿ ಶಾಲೆ ಸೇರಿದಂತೆ ಯಾವುದೇ ಶಾಲೆಯನ್ನ ಮುಚ್ಚದಂತೆ ಅಗತ್ಯ ಕ್ರಮ ಕೈಗೊಳ್ಳುತ್ತೇನೆ ಎಂದು ಮೀನುಗಾರಿಕೆ ಹಾಗೂ ಬಂದರು ಸಚಿವ ಮಂಕಾಳ್ ವೈದ್ಯ ತಿಳಿಸಿದರು.
ನೀವು ಇದಕ್ಕೆ ಉತ್ತರ ನೀವು ಕೊಡಬೇಕು. ಗೋಹತ್ಯೆ ನಿಷೇಧ ಮಾಡೋಕ್ಕಿಂತ ಮೊದಲೇ ಫಸ್ಟ್ ಏನು ಕಸಾಯಿಖಾನೆ ಏನು ಹೇಳ್ತಾರೆ ಅದಕ್ಕೆ, ಮತ್ತೇನು ಹೇಳ್ತಾರಪ್ಪ ನಿಮ್ಮ ಭಾಷೆಯಲ್ಲಿ? ಕಸಾಯಿಖಾನೆ ಬಂದ್ ಮಾಡಲಿಕ್ಕೆ ಹೇಳ್ರಿ ನಿಮ್ಮ ಮೋದಿಯವ್ರ ಹತ್ರ. ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡೋದು ಬಂದ್ ಮಾಡೋಕೆ ಹೇಳಿದ್ರಿ, ಗೋ ಹತ್ಯೆ ಆಟೋಮೆಟಿಕ್ ಬಂದ್ ಆಗ್ತದೆ. ಅರೆ ನೀವು ಯಾಕೆ ಮಾತಾಡೋದಿಲ್ಲ? ನೀವು ಸುಮ್ಮನೆ ನಮ್ಗೆ ಯಾಕೆ ತೊಂದರೆ ಕೊಡ್ತೀರಿ? ನೀವು ನಾನು ನಿಜ ಹೇಳ್ತೀನಿ, ನೀವು ನಮಗೆ ನಮ್ಮ ಸರ್ಕಾರಕ್ಕೆ ನಮಗೆ ತೊಂದರೆ ಕೊಡ್ತಾ ಇದ್ದೀರಿ ನೀವು. ಇಲ್ಲ ಅಂದರೆ ನೀವು ಎಲ್ಲಿ ಕೇಳಬೇಕಿತ್ತು? ಇದು ಇದು ಅವ್ರದ್ದೇ ಮಂತ್ರಿದು ಕಸಾಯಿಖಾನೆ ಇದೆ, ಅವ್ರದ್ದೇ ಮಂತ್ರಿದು ಎಕ್ಸ್ಪರ್ಟ್ ಇದೆ, ಅವರ ಅಂಥವ್ರನ್ನೇ ನೋಡಿ ದುಡ್ಡಿಗಾಗಿ ಮಂತ್ರಿ ಕೊಟ್ಕೊಂಡು ಕೂತ್ಕೊಂಡಿದ್ದಾರೆ. ನಿಮ್ಗೆ ಗೊತ್ತಿಲ್ವಾ? ಬಂದ್ ಮಾಡ್ಲಿಕ್ಕೆ ಹೇಳಿ. ಎರಡು ಬಂದಾದ್ರೆ ಆಟೋಮೆಟಿಕ್ ನೈಂಟಿ ಪರ್ಸೆಂಟ್ ಬಂದ್.
ಸರ್, ಈಗ ಹೊಸದಾಗಿ ಕಾಂಗ್ರೆಸ್ ಸರ್ಕಾರ.
ನೀವು ಇದಕ್ಕೂ ಇದಕ್ಕೇನು ಉತ್ತರ ಕೊಡ್ತೀರಿ ನೀವು?
ಹೊನ್ನಾವರ ತಾಲೂಕಿನ ಮಂಕಿ ವಲಯ ಅರಣ್ಯಾಧಿಕಾರಿಗಳ ನೂತನ ಕಟ್ಟಡವನ್ನು ಸಚಿವ ಮಂಕಾಳ್ ವೈದ್ಯ ಉದ್ಘಾಟಿಸಿದರು. ಪ್ರಾರಂಭದಲ್ಲಿ ಕಚೇರಿ ಆವರಣದಲ್ಲಿ ಗಿಡವನ್ನ ನೆಡುವ ಮೂಲಕ ಚಾಲನೆ ನೀಡಿದರು. ಪರಿಸರವನ್ನ ಉಳಿಸಿ ಬೆಳೆಸಬೇಕಾಗಿರುವುದು ಪ್ರತಿಯೋರ್ವರ ಕರ್ತವ್ಯವಾಗಿದೆ. ಮುಂದಿನ ಸದೃಢ ಸಮಾಜಕ್ಕೆ ಪರಿಸರ ಅತಿ ಅಗತ್ಯವಾಗಿದೆ. ನಾವೆಲ್ಲರೂ ಗಿಡಗಳನ್ನು ಬೆಳೆಸುವ ಜೊತೆಗೆ ರಕ್ಷಿಸುವ ಕಾರ್ಯವೂ ಆಗಬೇಕಿದೆ ಎಂದರು. ಈ ವೇಳೆ ಕೆನರಾ ವೃತ್ತ ಅರಣ್ಯ ಸಂರಕ್ಷಣಾಧಿಕಾರಿ ವಸಂತ್ ರೆಡ್ಡಿ, ಡಿಎಫ್ಒ ರವಿಶಂಕರ್ ಸಿ, ಅರಣ್ಯ ಇಲಾಖೆ ಅಧಿಕಾರಿಗಳು, ಸಾರ್ವಜನಿಕರು, ಕಾರ್ಯಕರ್ತರು ಇದ್ದರು. ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಹೊನ್ನಾವರ ಕಾಸರಗೋಡ ಇಕೋ ಬೀಚ್ ಆವರಣದಲ್ಲಿ ಅರಣ್ಯ ಇಲಾಖೆ ಆಯೋಜಿಸಿದ ಕಾಂಡ್ಲಾ ಉತ್ಸವ ಎರಡ್ ಸಾವಿರದ ಇಪ್ಪತ್ತ್ಮೂರು ಕಾರ್ಯಕ್ರಮವನ್ನು ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಸಚಿವ ಮಂಕಾಳ್ ವೈದ್ಯ ಕಾಂಡ್ಲಾ ಗಿಡಕ್ಕೆ ನೀರೆರೆಯುವ ಮೂಲಕ ಚಾಲನೆ ನೀಡಿದರು.
ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವ ಮಂಕಾಳು ವೈದ್ಯ, ಅರಣ್ಯವನ್ನು, ಮರ ಗಿಡಗಳನ್ನು ಎಲ್ಲರೂ ರಕ್ಷಣೆ ಮಾಡಬೇಕಿದೆ. ಹೆಚ್ಚು ಅರಣ್ಯ ಹೊಂದಿರುವ ಜಿಲ್ಲೆ ನಮ್ಮದು. ಕೇವಲ ಅರಣ್ಯದಲ್ಲಿ ಮರವನ್ನ ಉಳಿಸುವ ಕೆಲಸ ಮಾಡುತ್ತಿಲ್ಲ, ನಮ್ಮ ಜಮೀನಿನಲ್ಲೂ ಮರವನ್ನ ಬೆಳೆಸುತ್ತಿದ್ದೇವೆ ಎಂದರು. ಬೇರೆಡೆಗಳಲ್ಲಿ ಮರಗಳನ್ನ ಹುಡುಕಬೇಕಾದ ಪರಿಸ್ಥಿತಿ ಇದೆ. ಆದರೆ ಇಲ್ಲಿನ ಜನ ಮರಗಳಿಗೆ ಹೊಂದಿಕೊಂಡೇ ಜೀವನವನ್ನ ಕಟ್ಟಿಕೊಂಡಿದ್ದಾರೆ. ಇಂದಿನ ದಿನಮಾನದಲ್ಲಿ ನಾವು ಉಳಿದ ಅಗತ್ಯತೆಗಳಿಗಿಂತ ಅರಣ್ಯವನ್ನ ಉಳಿಸಿ ಬೆಳೆಸಲೇಬೇಕಾದ ಸ್ಥಿತಿ ಇದೆ ಎಂದರು. ಇದೇ ವೇಳೆ ಈ ಹಿಂದೆ ಅರಣ್ಯ ಅತಿಕ್ರಮಣ ಮಾಡಿದವರನ್ನ ಹೊರತುಪಡಿಸಿ ಮತ್ತೆ ಹೊಸದಾಗಿ ಯಾರೂ ಅತಿಕ್ರಮಣ ಮಾಡಬೇಡಿ ಎಂದು ಕರೆ ಕೊಟ್ಟರು.
ನಾವು ಬೇರೆ ಕಡೆ ಹೋದಾಗೆಲ್ಲ ನಾವು ಹುಡುಕಬೇಕು, ಆದರೆ ಇಲ್ಲಿ ಹಾಗಲ್ಲ. ಪ್ರತಿಯೊಬ್ಬರು ಮರಗಳಿಗೆ, ಅರಣ್ಯಕ್ಕೆ ಬಹಳ ಹೊಂದಿಕೊಂಡು ಇರುವಂಥದ್ದು. ನಾನು ಇಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಜೀವನಕ್ಕೆ ನಮಗೆ ಆಹಾರಕ್ಕಿಂತ ಅಥವಾ ಜೀವನಕ್ಕೆ ಎಲ್ಲ ಅಗತ್ಯತೆಗಿಂತ ನಾವು ಅರಣ್ಯವನ್ನು, ಮರವನ್ನು ಉಳಿಸಲೇಬೇಕು, ಬೆಳೆಸಲೇಬೇಕು.
ಕಾರ್ಯಕ್ರಮದಲ್ಲಿ ಮ್ಯಾಂಗ್ರೋವ್ ಗಿಡಗಳ ಕುರಿತು ಮಾಹಿತಿ ಒಳಗೊಂಡ ಕೈಗಾ ಪರಿಸರ ವಿಜ್ಞಾನಿ ಪುಟ್ಟುರಾಜು ಮ್ಯಾಂಗ್ರೋವ್ ಆಫ್ ಕರ್ನಾಟಕ ಮತ್ತು the marine life of Honnavar division ಪುಸ್ತಕಗಳನ್ನು ಅನಾವರಣ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಕೆನರಾ ವೃತ್ತ ಅರಣ್ಯ ಸಂರಕ್ಷಣಾಧಿಕಾರಿ ವಸಂತ್ ರೆಡ್ಡಿ ಕೆವಿ, ಕಾಸರಗೋಡ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಜಟ್ಟಿಗೌಡ, ಡಿಎಫ್ಒ ರವಿಶಂಕರ್ ಸಿ, ತಿಪ್ಪೇಸ್ವಾಮಿ, ತಹಶೀಲ್ದಾರ್ ರವಿರಾಜ್, ಗ್ರಾಮ ಅರಣ್ಯ ಸಮಿತಿ ಅಧ್ಯಕ್ಷ ಗೋವಿಂದ್ ತಾಂಡೇಲ್, ಸಂಪನ್ಮೂಲ ವ್ಯಕ್ತಿ ಮಹೇಶ್ ಕುಮಾರ್, ಕಡಲ ವಿಜ್ಞಾನಿ ಪ್ರಕಾಶ್ ಮೇಸ್ತಾ ಮತ್ತಿತರರು ಉಪಸ್ಥಿತರಿದ್ದರು. ವಿಶ್ವ ಪರಿಸರ ದಿನವಾದ ಜೂನ್ ಐದರಂದು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಅಭಿಮಾನಿಗಳೊಂದಿಗೆ ಮುರುಡೇಶ್ವರದ ತಮ್ಮ ಸ್ವಗೃಹದಲ್ಲಿ ಐವತ್ತೊಂದನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿರುವ ಸಚಿವ ಮಂಕಾಳ್ ವೈದ್ಯ ಬಡ ಜನರಿಗಾಗಿ ಮೂರು ವಿಶೇಷ ಕೊಡುಗೆಯನ್ನು ಪ್ರಕಟಿಸಿದರು. ಭಟ್ಕಳ ಸೇರಿದಂತೆ ವಿವಿಧ ತಾಲೂಕುಗಳಿಂದ ಐವತ್ತು ಬಡ ಮಕ್ಕಳನ್ನ ದತ್ತು ತೆಗೆದುಕೊಂಡು ಅವರ ವಿದ್ಯಾಭ್ಯಾಸದ ಖರ್ಚು ವೆಚ್ಚವನ್ನ ನೋಡಿಕೊಳ್ಳುತ್ತೇನೆ. ತಂದೆ ತಾಯಿ ಇಲ್ಲದ ಅನಾಥ ಮಕ್ಕಳು, ಬಡ ಜನರಿಗಾಗಿ ಅನಾಥಾಶ್ರಮ ಹಾಗೂ ನಿರ್ಗತಿಕ ವಯೋವೃದ್ಧರನ್ನ ನೋಡಿಕೊಳ್ಳಲು ವೃದ್ಧಾಶ್ರಮ ನಿರ್ಮಿಸುವುದಾಗಿ ಪ್ರಕಟಿಸಿದ್ರು. ಅನಾಥಾಶ್ರಮ, ವೃದ್ಧಾಶ್ರಮ ನಿರ್ಮಾಣಕ್ಕೆ ಮುರುಡೇಶ್ವರ ಬೀನವೈದ್ಯ ಶಾಲೆಯ ಪಕ್ಕದಲ್ಲಿ ನಿವೇಶನವನ್ನ ಗೊತ್ತುಪಡಿಸಲಾಗಿದ್ದು, ತಮ್ಮ ಜೀವಿತಾವಧಿಯನ್ನ ಬಡ ಜನರ ಸೇವೆಗೆ ಮುಡಿಪಾಗಿಡುತ್ತೇನೆ. ಹೊನ್ನಾವರ ಪೆದ್ರೋ ಪಾವಾಡ ವಿಶೇಷ ಮಕ್ಕಳ ಶಾಲಾ ಮಕ್ಕಳಿಗಾಗಿ ಅಗತ್ಯ ನೆರವನ್ನ ನೀಡುತ್ತೇನೆ ಎಂದು ಅವರು ಇದೇ ಸಂದರ್ಭದಲ್ಲಿ ತಿಳಿಸಿದರು.
ನಾನು ಐ ಐವತ್ತು ವರ್ಷ ಪೂರೈಸಿದ್ದೇನೆ. ನಾನು ಉದ್ದೇಶ ನಂದು ಬಹಳ ದೊಡ್ಡದು, ಯಾಕೆಂದ್ರೆ ಬಡವರ ಜೊತೆ ಇರಬೇಕು, ಬಡವರ ಆಸ್ತಿಯಾಗಿ ನಾನು ಇರಬೇಕು ಅಂತ ಹೇಳೋ ಉದ್ದೇಶ. ಬಡವರಿಗೆ ಏನಾದರೂ ಮಾಡಲೇಬೇಕು ಅಂತೇಳಿ ನಾನು ತೀರ್ಮಾನ ಮಾಡಿ ರಾಜಕೀಯಕ್ಕೆ ಬಂದವ. ನನಗೆ ಅಲ್ಲಿಂದ ಇಲ್ಲಿವರೆಗೂ ಬಡವರ ಸಹಾಯ ಸಹಕಾರ ಆಯಿತು. ಬಡವರಿಗಾಗಿ ಕೆಲಸ ಮಾಡ್ತಾ ಇದ್ದೀನಿ. ಬಡವರಿಗೆ ಏನಾದರೂ ನಾನು ಇಲ್ಲಿ ಬಿಟ್ಟು ಹೋಗಬೇಕು, ಅವ್ರು ನನ್ನ ಜೊತೆ ಯಾವಾಗಲೂ ಇರಬೇಕು ಅನ್ನುವಂಥ ಉದ್ದೇಶದಿಂದ ಯಾವಾಗಲೂ ನಾನು ಈಗೂ ನೂರುಗಟ್ಟಲೆ ಜನ ಓದ್ತಾ ಇದ್ದಾರೆ ಬಡವರು, ಹೊರದೇಶದಲ್ಲೂ ಓದ್ತಾ ಇದ್ದಾರೆ, ಇಂಡಿಯಾದಲ್ಲಿ ಮಾತ್ರ ಅಲ್ಲ. ಈಗ ನಾನು ಐವತ್ತನೇ ವರ್ಷ ಮುಗ್ದಿದೆ, ಒಂದು ಐವತ್ತು ಜನ ಮಕ್ಕಳಿಗೆ ದತ್ತಕ್ಕೆ ತಗೊಂಡ್ಬಿಟ್ಟು ಬಡವರಿಗೆ ಅವರು ಏನು ಓದ್ತಾರೆ ಆ ಶಿಕ್ಷಣವನ್ನು ಕೊಡಬೇಕು ಅಂತೇಳಿ, ಅವ್ರು ಎಣಿಸಿದ ಶಿಕ್ಷಣ ಅದ್ರ ಜೊತೆಯಲ್ಲಿ ಅನಾಥ ಮಕ್ಕಳಿಗೆ ಒಂದು ಮನೆ ಮಾಡಿ ಅವರನ್ನ ಅವರಿಗೆ ನಾನು ಪೋಷಕನಾಗಿ ಅವ್ರ ಜೊತೆ ನಾನು ಇರಬೇಕು ಅಂತೇಳಿ ತೀರ್ಮಾನ ಮಾಡಿದೆ. ಅದೇ ರೀತಿಯಲ್ಲಿ ವಯಸ್ಸಾದವರು ಇರ್ತಾರೆ, ಅವರಿಗೆ ಅವ್ರ ಜೊತೆ ನಾನು ನಮ್ಮ ತಾಯಿನೋ ತಂದೆನೋ ನೋಡಬೇಕು ಅಂದೇಳಿ ಆಸೆ ಆಗಿ ಒಂದು ವೃದ್ಧಾಶ್ರಮವನ್ನ ಕಟ್ಟಬೇಕು ಅಂತೇಳಿ ಈ ರಾಜ್ಯದ ಬಡವರಿಗೋಸ್ಕರ, ಈ ಜಿಲ್ಲೆಯ ಬಡವರಿಗೋಸ್ಕರನೂ ಕೆಲಸ ಮಾಡ್ತೀನಿ. ನಂದು ಒಂದೇ ಉದ್ದೇಶ, ಸಾಮಾನ್ಯ ಜನಕ್ಕೆ, ಬಡವರಿಗೆ ಅವ್ರ ಜೊತೆಯಲ್ಲಿ ನಾನಿದ್ದು ಅವ್ರ ಕೆಲಸ ಮಾಡಿಕೊಟ್ಟು ಅವ್ರ ಜೊತೆ ನನ್ನ ನಮ್ಮ ರಾಜಕೀಯ ಜೀವನವನ್ನ ಕಳಿಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀನಿ.
ಮಂಕಾಳ್ ಪತ್ನಿ ಪುಷ್ಪಲತಾ, ಮಗಳು ಬೀನಾ ವೈದ್ಯ, ಕಾಂಗ್ರೆಸ್ ಹಿರಿಯ ಮುಖಂಡ ಎಲ್ಎಸ್ ನಾಯ್ಕ್, ಭಟ್ಕಳ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ಜಿಲ್ಲಾ ಮಾಜಿ ಅಧ್ಯಕ್ಷೆ ಜಯಶ್ರೀ ಮೊಗೇರ್, ಮಾಜಿ ಸದಸ್ಯ ಅಲ್ಬರ್ಟ್ ಡಿಕೋಸ್ತಾ, ಸಿಂಧು ಭಾಸ್ಕರ್ ನಾಯ್ಕ್, ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷ ಈಶ್ವರ್ ಬಿಳಿಯಾ, ವಿಠ್ಠಲ್ ನಾಯ್ಕ್, ಎಪಿಎಂಸಿ ಮಾಜಿ ಅಧ್ಯಕ್ಷ ಗೋಪಾಲ್ ನಾಯ್ಕ್, ಮಂಜುನಾಥ್ ನಾಯ್ಕ್ ಬೆಳಕೆ, ನಾರಾಯಣ್ ನಾಯ್ಕ್, ಸುನೀಲ್ ನಾಯ್ಕ್ ಮುರುಡೇಶ್ವರ ಮತ್ತಿತರರು ಉಪಸ್ಥಿತರಿದ್ದರು. ಮಂಕಾಳ್ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಜಿಲ್ಲೆಯ ವಿವಿಧ ಭಾಗಗಳಿಂದ ನೂರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಮಂಕಾಳ್ ಮನೆಗೆ ಆಗಮಿಸಿ ಹೂಗುಚ್ಛ ನೀಡಿ ಶುಭ ಕೋರಿದ್ರು. ಬಾಲ್ಯದಲ್ಲಿ ತಾವು ಹೋಟೆಲ್ಗಳಲ್ಲಿ ಕೆಲಸ ಮಾಡಿದ ನೆನಪಿಗಾಗಿ ತಾಲೂಕಿನ ಹೋಟೆಲ್ ಕಾರ್ಮಿಕರಿಗೆ, ಪೌರ ಕಾರ್ಮಿಕರಿಗೆ ಹೊಸ ಉಡುಪು, ಸಿಹಿ ತಿಂಡಿಯನ್ನ ವಿತರಿಸಿದ್ರು. ಕೆಲವು ಹೋಟೆಲ್ಗಳಿಗೆ ಕಾಂಗ್ರೆಸ್ ಕಾರ್ಯಕರ್ತರೇ ತೆರಳಿ ಬಟ್ಟೆ ಬರೆ, ಸಿಹಿ ತಿನಿಸುಗಳನ್ನ ವಿತರಿಸಿದ್ದು ಕಂಡುಬಂತು. ಹೆಚ್ಚಿನ ಜನರ ಆಗಮನದ ಹಿನ್ನೆಲೆಯಲ್ಲಿ ಮಂಕಾಳ್ ಮನೆಯಲ್ಲಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು.